ಆ ಏನಿವಾಗ ದರ್ಶನ್ ಅವರ ವಿರೋಧ ಅಂತಲೇ ಕಟ್ಕೊಂಡಿದಾರೋ ನಮ್ಮ Ajit hanumakhanwar, ಅವ್ರು ಬರಬೇಕು. ಅವ್ರು ಬಂದು ಯಾರಾದ್ರೂ ಡಿ ಬಾಸ್ ಅಭಿಮಾನಿನ ಒಬ್ರು ತಗೊಂಡೋಗಿ ಅವ್ರ ಪಕ್ಕದಲ್ಲಿ ಇಡ್ಬೇಕು. ಬಿಗ್ ಬಾಸ್ ಅಲ್ಲಿ ಸ್ಟ್ರಾಂಗ್ ಆಗಿರ್ಬೇಕು ಡಿ ಬಾಸ್ ಅಭಿಮಾನಿ.
ಸರ್ ನಮಸ್ತೆ. ಈ ಸಲ ಬಿಗ್ ಬಾಸ್ಗೆ Kannada Bigg Boss season ಲೆವೆನ್ಗೆ ಯಾರ್ಯಾರು ಬರ್ಬೋದು ಅಂತೇಳಿ ನಿಮ್ಮ ಅಭಿಪ್ರಾಯ ಇದೆ?
ಹ್ಮ್ ಹ್ಮ್ ನಮ್ ಮನ್ಸು ಅಂತ ಒಂದು ಡೈಲಾಗ್ ಹೊಡಿತಾರೆ ನೋಡಿ, ಅವ್ರು ಬರಬೇಕು. ಯಾಕೆಂದ್ರೆ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಬಡವರ ಮಗ. ಆ, ಮತ್ತೆ ಏನಪ್ಪಾ ಅಂತಂದ್ರೆ ಒಂದು ಲೈಫ್ ಕಟ್ಕೋಬಹುದು ಅವರಿಗೆ, ಒಂದು ಒಂದು ಜೀವನ ಸಿಗುತ್ತೆ. ಅದಕ್ಕೋಸ್ಕರ ಆಕ್ಚುಲಿ ಅವ್ರನ್ನ ಕರ್ಸಿದ್ರೆ ಆ ಅದು ಕರ್ನಾಟಕ ಒಳ್ಳೇದಾಗುತ್ತೆ, ಬಿಗ್ ಬಾಸ್ಗೂ ಒಳ್ಳೇದಾಗುತ್ತೆ ನನ್ನ ಪ್ರಕಾರ ಒಂದು. ಆಮೇಲೆ ಇನ್ನೊಂದು, ಆ ಏನಿವಾಗ ದರ್ಶನ್ ಅವರ ವಿರೋಧ ಅಂತಲೇ ಕಟ್ಕೊಂಡಿದಾರೋ ನಮ್ಮ Ajit hanumakhanwar, ಅವ್ರು ಬರ್ತಾರೆ ಅಂತ ಸದ್ಯಕ್ಕೆ ಎಲ್ಲಾ ಕಡೆ ಸುದ್ದಿ ಹರಿದಾಡ್ತಾ ಇದೆ, ಆ, ಬರ್ತಾರೆ ಅಂತ ಅನಿಸುತ್ತೆ. ಆದ್ರೆ ಇನ್ನೊಂದ್ ಕಡೆ ಏನ್ ಅನ್ಸುತ್ತೆ ಅಂದ್ರೆ, ಅವ್ರು ಇವಾಗ ನ್ಯೂಸ್ ಇನ್ ಮಾಡ್ತಾ ಓದ್ತಾ ಇರ್ತಾರೆ, ಅದನ್ನ ಬಿಟ್ಟು ಬರ್ತಾರಾ ಅನ್ನೋದು ಒಂದ್ ಕಡೆ ಕಾಡುತ್ತೆ. ಇನ್ನೊಂದ್ ಕಡೆ ಇಲ್ಲ, ಅವ್ರು ಬರ್ತಾರೆ ಅನ್ನೋ ಸುದ್ದಿ ಬಲವಾಗಿ ಆ ಎಲ್ಲ ಕಡೆ ಹರಿದಾಡ್ತಾ ಇದೆ. ಹಂಗಾಗಿ ಅವರು ಅವ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳಬೇಕು. ಸರ್, ನೀವು ಈ ರೀತಿ ಎಲ್ಲ ಡಿ ಬಾಸ್ ಅವ್ರ ಬಗ್ಗೆ ಮಾತಾಡಿದ್ರಲ್ಲ, ಐವಾನ ಅಂತ ಮಾತಾಡಿದ್ರಿ, ಆ, ಏನಂದ್ರೆ ಅದೆಲ್ಲ ಬೇಜಾನು ಅವ್ರನ್ನ ಒಂಥರ ವಿರೋಧ ಕಟ್ಕೊಂಡಂಗೆ ಮಾತಾಡಿದ್ರಿ ಅಂತ ಅವರು ಅವ್ರನ್ನ ಪ್ರಶ್ನೆ ಮಾಡ್ಬೇಕು ಅವರು. ಅಲ್ಲಿ ಅವಾಗ ಚೆನ್ನಾಗಿರುತ್ತೆ, ಗರ್ಮ್ ಗರ್ಮ್ ಅಂತಾರಲ್ಲ ಆ ರೀತಿ ಒಂದು ಎಪಿಸೋಡ್ ನೋಡಕ್ ಚೆನ್ನಾಗಿರುತ್ತೆ ಅವಾಗ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಡಿ ಬಾಸ್ ಅಭಿಮಾನಿಗಳು ಮಾತ್ರ ಆ ಶೋ ಅಲ್ಲಿ ಆ ಒಟ್ನಲ್ಲಿ ಫುಲ್ ಇನ್ವಾಲ್ವ್ ಆಗ್ತಾರೆ. ಅದು ಬೇರೆ ರೀತಿ ಬೇರೆ ಲೆವೆಲ್ಗೆ ಇರುತ್ತೆ. ಅಜು Ajit hanumakhanwar ಏನಾದ್ರು ಈ ಸರಿ ಬಿಗ್ ಬಾಸ್ ಬಂದ್ರೆ ಅದು ಬೇರೆ ಲೆವೆಲ್ ಇರುತ್ತೆ. ಅದ್ರಲ್ಲೂ ಸ್ಪೆಷಲ್ ಆಗಿ ಡಿ ಬಾಸ್ ಕಡೆಯಿಂದ ಇದನ್ನ ಹೇಳಬಲ್ಲೆ ನಾನು. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ, ಅಕ್ಕ ಅನು. ಅಕ್ಕ ಅನು ಬರಬೇಕು.
ಅನ್ನ
ಯಾಕೆ ಅಂತಂದ್ರೆ ಅವರು ಆ ಬಾಲ್ಯ ವಿವಾಹವನ್ನ ತ್ಯಜಿಸಿ ಬಾಲ್ಯ ವಿವಾಹವನ್ನ ತ್ಯಜಿಸ್ಬಿಟ್ಟು ಅವರು ಆಕ್ಚುಲಿ ಒಂದು ಇದಕ್ಕೆ ಬನ್ನಿ ಈ ಕಡೆ ಬನ್ನಿ.
ಹ್ಮ್ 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 ಹ್ಮ್
ಬಾಲ್ಯ ವಿವಾಹವನ್ನ ತ್ಯಜಿಸಿ ಅವರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಇಲ್ಲಿ ಅವರು ಏನ್ ಮಾಡ್ತಾರೆ, ಆ ಏನೇನ್ ತೊಂದರೆಗಳಿದೆ ಶಾಲೆಗಳಲ್ಲಿ, ಅಂದ್ರೆ ಹಳ್ಳಿಗಳಲ್ಲಿ ಶಾಲೆಗಳಲ್ಲಿ ಏನೇನ್ ಪ್ರಾಬ್ಲಮ್ ಇದೆ, ಆ ಒಂದು ಪ್ರಾಬ್ಲಮ್ ವಿರುದ್ಧ ಸಿಡಿದು ಹೇಳ್ತಾರೆ ಅಂತಲೇ ಹೇಳಬಹುದು. ಆನಂತರ ಶಾಲೆಗಳಿಗೆ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ, ಹಳ್ಳಿಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಅವರು ಕರ್ನಾಟಕಕ್ಕೆ ಅಂತ್ಯವ್ರು ಬೇಕು. ಎಷ್ಟೋ ಲಕ್ಷ ಸಾಲವನ್ನ ಮಾಡ್ಕೊಂಡು ಅವರು ಶಾಲೆಗಳ ಶಾಲೆಗಳಿಗೆ ಒಳಿತನ ಮಾಡಿದ್ದಾರೆ. ಅಂತ್ಯವರು ಬಿಗ್ ಬಾಸ್ ಬರ್ಬೇಕು. ಬಿಗ್ ಬಾಸ್ ಬಂದ್ರೆ ನಿಜವಾಗ್ಲೂ ಆ ಅದೊಂದು ಕರ್ನಾಟಕದ ಹೆಮ್ಮೆ ಅಂತ ನಾವೆಲ್ಲರೂ ಹೇಳ್ಬಹುದು. ಹಂಗಾಗಿ ಅಕ್ಕ ಅವನು ಅವರು ಅವರು ಬಿಗ್ ಬಾಸ್ ಬರಬೇಕು ಅನ್ನೋದು ಎಲ್ಲರ ಆಸೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಅವ್ರು ಏನಾರ ಬಂದ್ರೆ ಅದರಿಂದ ಏನ್ ದುಡ್ಡು ಬರುತ್ತೆ ನೋಡಿ, ಕೋಟಿ ಅಂತಾರಲ್ಲ, ಲಕ್ಷ ಕೋಟಿ ಅಂತಾರಲ್ಲ, ಫಿಫ್ಟಿ ಲ್ಯಾಕ್ ಅಂತ ಹೇಳ್ತಾರೆ ಬಿಗ್ ಬಾಸ್ ಇಂದ ಬರ್ತಕ್ಕಂಥದ್ದು. ಅದೇನಾರ ಬಂದ್ರೆ ಇದೇ ರೀತಿ ಶಾಲೆಗಳಿಗೆ ಅವರು ಉಪಯೋಗಿಸ್ತಾರೆ ಅಂತ ನಾವು ನಿಜವಾಗ್ಲೂ ಬಲವಾಗಿ ನಂಬೋದು. ಯಾಕೆಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಸಾಲ ಮಾಡ್ಕೊಂಡೇ ಅವರು ಶಾಲೆನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ.
ಸುಣ್ಣ ಬಣ್ಣ ಹೊಡೆಯೋದಾಗಿರ್ಬೋದು, ಸ್ವಚ್ಛತೆ ಕಾರ್ಯಕ್ರಮಕ್ಕೋಸ್ಕರ ಆಗಿರ್ಬೋದು, ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಅವರು ಅದೇನೋ ಬಿಗ್ ಬಾಸ್ ಇಂದ ಏನಾದ್ರು ದುಡ್ಡು ಬಂದ್ರೆ ಆ ದುಡ್ಡನ್ನ ಅದರಲ್ಲಿ ಅಲ್ಲೇ ಯೂಸ್ ಮಾಡ್ತಾರೆ. ಆ, ನಿಜವಾಗ್ಲೂ ಕನ್ನಡದ ಶ- ಶಾಲೆಗಳಿಗೆ ಇವತ್ತು ಏನಾಗಿದೆ ಅಂದ್ರೆ ಕೋಟಿ ಕೋಟಿ ಕೊಳಿತಾ ಇರ್ತಕ್ಕಂಥ ರಾಜಕಾರಣಿಗಳೇ ಅದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ. ಅವರು ಶಾಲೆಗಳನ್ನ ತೆರೆದುಕೊಂಡು ಸ್ಕೂಲ್ಗಳನ್ನ, ತಮ್ಮ ಸ್ಕೂಲ್ಗಳನ್ನ ಬಲಪಡಿಸ್ಕೋಕ್ಕೋಸ್ಕರ ಸರ್ಕಾರಿ ಶಾಲೆಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಒಬ್ಬ ಹೆಣ್ಣು ಮಗಳು ಇವತ್ತು ಈ ಮಟ್ಟಿಗೆ ಸರ್ಕಾರಿ ಶಾಲೆಗಳನ್ನ ಬೆಳೆಸ್ತಾ ಇದ್ದಾರೆ ಅಂದ್ರೆ ಅಂತ್ಯವರು ಬಿಗ್ ಬಾಸ್ಗೆ ಬರ್ಬೇಕು ಸರ್. ಅದು ನಮ್ಮ ಒಂದು ಆಸೆನೂ ಕೂಡ. ಅಂತ ನಿಸ್ವಾರ್ಥಿ ನಿಸ್ವಾರ್ಥ ಮನೋಭಾವ ಇರ್ತಕ್ಕಂಥ ಅಕ್ಕ ಅನ್ನುವರು ಬಿಗ್ ಬಾಸ್ ಬರ್ಲೇಬೇಕು ಅನ್ನೋದು ನಮ್ಮ ಬಲವಾದ ಆಸೆ. ಎಂತೆಂಥವ್ರನ್ನ ಕರೆಸ್ತೀರಾ, ಎಂತೆಂಥ ಕಾಂಟ್ರವರ್ಸಿ ಇರೋರ್ನೆಲ್ಲ ಕರೆಸ್ತೀರಾ, ಮುಖ ಪರಿಚಯ ಇಲ್ಲದೆ ಅವ್ರನ್ನೆಲ್ಲ ಕರೆಸ್ತೀರಾ ಬಿಗ್ ಬಾಸ್ಗೆ. ಯಾಕೆ ಅಕ್ಕ ಅನು ಬರ್ಬಾರ್ದಾ? ಅಕ್ಕ ಅನು ಅವ್ರನ್ನ ಕರೆಸಿ. ಅದು ನಾನು ಹೇಳ್ತಕ್ಕಂಥದ್ದು. ನಂಗೆ ತುಂಬಾ ಇಷ್ಟ ಆಯ್ತು. ಅಂತ ಹೆಣ್ಣು ಮಗಳು ಬೇಕು, ಅಂಥವ್ರು ಬೇಕು ನಮ್ಮ ಕರ್ನಾಟಕಕ್ಕೆ, ಅಂಥವ್ರು ಬೇಕು ಬಿಗ್ ಬಾಸ್ಗೆ, ಅಂಥವ್ರು ಬಿಗ್ ಬಾಸ್ ಅನ್ನ ಗೆಲ್ಬೇಕು ಸರ್. ಈ ಸರಿ ಅಕ್ಕ ಅನು, ನಾನು ಬಲವಾಗಿ ಹೇಳ್ತಾ ಇದ್ದೀನಿ, ಈ ವಿಡಿಯೋ ನೋಡಿದ್ರೆ ಬಿಗ್ ಬಾಸ್ ಅವ್ರ ಟೀಮ್ ಅವ್ರ ನೋಡ್ಲಿ, ಅಕ್ಕ ಅನು ಅವ್ರವ್ರ ನೋಡ್ಲಿ, ಬಿಗ್ ಬಾಸ್ಗೆ ಈ ಸಾರಿ ಅಕ್ಕ ಅನು ಬರ್ಲೇಬೇಕು ಸರ್, ಬರ್ಲೇಬೇಕು. ಇದು ನನ್ನ ಆಸೆ.
ಮತ್ತೆ ಯಾರು ಬರ್ ಮತ್ತೆ ಯಾರು ಬರ್ಬೋದು
ಆ ಮತ್ತೆ ಇನ್ಯಾರಿದ್ದಾರೆ ಸರ್
ಬೇರೆ ಪ್ರತಿಭೆಗಳು?
ಹೇಳಿ ನಿಮ್ಮ ಇದ್ರಲ್ಲಿ ಯಾಕೆ?